ಸ್ನೇಹಿತರೆ ನಮಸ್ಕಾರ. ನಾನು Hanumanta Bangi, ಸಾಮಾಜಿಕ ಕಾರ್ಯಕರ್ತ. ವಿಷಯ ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ಗೊಂದೆನೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಪರವಾನಗಿ ಇಲ್ಲದೆ ಒಂಬತ್ತರಿಂದ ಹತ್ತು ಹಿಟಾಚಿಗಳ ಮೂಲಕ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ನಿರಂತರವಾಗಿ ಸಾಗಾಣಿಕೆ ಮಾಡುತ್ತಿದ್ದು, ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸಾರ್ವಜನಿಕ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದು, ಡಬ್ಲ್ಯೂ ಪಿ ನಂಬರ್ ಹನ್ನೊಂದು ತೊಂಬತ್ತೆಂಟು ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತೊಂದು ನ್ಯಾಯಾಲಯದಲ್ಲಿ ಕೇಸು ಪೆಂಡಿಂಗ್ ಇದ್ದರೂ ಕೂಡ ನಿರಂತರವಾಗಿ ಏನು ವಡಗೇರಿ ತಾಲೂಕಿನಾದ್ಯಂತ ಇವತ್ತು ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಈ ಬಗ್ಗೆ ನಾವು ಮೊನ್ನೆ ದಿನ ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ಎಸ್ ಪಿಗಳಿಗೆ ಅರ್ಜಿ ಮುಖಾಂತರ ಮನವಿ ಮಾಡಿದ್ದೇವೆ. ಆದರೂ ಕೂಡ ಇವತ್ತು ಜಿಲ್ಲೆಯಲ್ಲಿ, ಇವತ್ತು ತಾಲೂಕಿನಲ್ಲಿ, ವಡಗೇರಿ ತಾಲೂಕಿನಾದ್ಯಂತ ಇವತ್ತು ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ. ಇದರಲ್ಲಿ ವಡಗೇರಿ ಪಿ ಎಸ್ ಐ ಅವರು ಆಗಿರ್ಬೋದು ಮತ್ತು ಆಮೇಲೆ ವಡಗೇರಿ ತಹಸೀಲ್ದಾರರು, ಯಾದಗಿರಿ ಸರ್ಕಲ್ ಇನ್ಸ್ಪೆಕ್ಟರು, ಯಾದಗಿರಿ ಡಿವೈಎಸ್ಪಿಗಳು, ಎಸ್ ಪಿ, ಜಿಲ್ಲಾಧಿಕಾರಿಗಳು ಸೇರಿದಂತೆ ಮತ್ತು ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ತುನರಡ್ಡಿ ಸಾಹೇಬರು ಅವರ ಕುಮ್ಮಕ್ಕಿನಿಂದ ಮತ್ತು ಅಧಿಕಾರಿಗಳು ಕುಮ್ಮಕ್ಕಿನಿಂದ ಇವತ್ತು ಏನು ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ. ಈ ಬಗ್ಗೆ ನಾವು ಎರಡು ಸಾವಿರದ ಹದಿನೈದರಿಂದ ಹಲವಾರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳಾಗಿರ್ಬೋದು, ನ್ಯಾಯಾಂಗ ನಿಂದನೆ ಪ್ರಕರಣಗಳಾಗಿರ್ಬೋದು ಇವತ್ತು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಮಕ್ರ ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೆಷ್ಟು ದೂರು ಕೊಟ್ಟರು ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ ಎಸ್ ಪಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿವೈಎಸ್ಪಿಗಳು, ತಹಸೀಲ್ದಾರ್ಗಳು ಸೇರಿ ಸೀನಿಯರ್ ಜುವಲಿಸ್ಟ್, ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಸೇರಿ ಅಕ್ರಮ ಮರಳು ದಂಧೆಕೋರ ಹತ್ರ ಲಕ್ಷಾಂತರ ರೂಪಾಯಿ ಹಣ ಪಡೆದು ಇವತ್ತು ಸರ್ಕಾರಕ್ಕೆ ನಷ್ಟ ಮಾಡ್ತಿದ್ದಾರೆ, ಆ, ನೂರಾರು ಕೋಟಿ ರೂಪಾಯಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾದರೂ ಎಚ್ಚೆತ್ತುಕೊಳ್ಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೇನೆ. ಇವತ್ತು ನೋಡ್ರಿ, ತಹಸೀಲ್ದಾರ್ ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಲ್ಲರೂ ನದಿಗೆ ಬಂದಿದ್ದಾರೆ. ಇವತ್ತು ಸಾವಿರ ಲಕ್ಷಾಂತರ ಮೆಟ್ರಿಕ್ ಟನ್ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಇವತ್ತು ಯಾವ ರೀತಿ ಇವತ್ತು ಸಾಗಾಣಿಕೆ ಮಾಡಿದ್ದಾರೆ ಕೃಷ್ಣ ನದಿಯಲ್ಲಿ ಪರವಾನಗಿ ಇಲ್ಲದೆ ಯಾದಗಿರಿ ಜಿಲ್ಲೆಯಾದ್ಯಂತ ಇವತ್ತು ಲೂಟಿ ಆಗ್ತಿದೆ. ಹಾಗಾಗಿ ಯಾದಗಿರಿ ಯಾದಗಿರಿ ಎಸ್ ಪಿ ಅವರು ಮತ್ತು ರಾಯಚೂರು ಯಾದಗಿರಿ ಜಿಲ್ಲಾಧಿಕಾರಿಗಳ ಕುಮ್ಮಕ್ಕಿನಿಂದ ಇವತ್ತು ಮತ್ತು ಶಾಸಕರ ಕುಮ್ಮಕ್ಕಿನಿಂದ ಅಕ್ರಮ ಮರಳು ಸಾಗಾಣಿಕೆ ಆಗ್ತದಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.